Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಹಾಕಿ, ಇವತ್ತು ಹಾಕೋದಾ ಅಂದ್ಕೊಂಡು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮಕ್ಕಳು ಇಬ್ಬರಿಗೂ ಸ್ಕೂಲ್ ಸ್ಟಾರ್ಟ್ ಆಗಿ ಟೂ ವೀಕ್ಸ್ ಆಗಿದೆ. ಅದರಿಂದ ಬುಕ್ ಲಿಸ್ಟ್ ಕೊಟ್ಟಿದ್ದರು ಇಬ್ರಿಗೂ. ಸರಿ, ಮಾರ್ಕೆಟ್ಗೆ ಹೋಗಿ ತರ್ತಾಯಿದ್ದೋ ಲಾಸ್ಟ್ ಇಯರಿಂದ. ಬೇಡ, ಈ ಸರಿ ಇಲ್ಲೇ ಕೇಳೋದಾ ಎಷ್ಟು ಅಂತ ನೋಡೋದಾ ಅಂತ ಒಂದು ಸುಮ್ಮನೆ ಒಂದು ಶಾಪಲ್ಲಿ ಹೋಗಿ ಕೇಳಿದ್ಕೆ ಒಂದು king size book two hundred pages ಇಲ್ಲ one seventy two pages sixty five rupees, ಇನ್ನೊಂದು ಕಡೆ ಸಿಕ್ಸ್ಟಿ ರುಪೀಸು ಹೇಳ್ತಾಯಿದ್ರು. ಅದಕ್ಕೆ ಏನು ಮಾಡ್ದೋ, ತುಂಬ ಜಾಸ್ತಿ ಆಗಿಬಿಡುತ್ತೆ ಬಿಲ್ಲು ಅಂತ. ಸರಿ, ನಾನೇನು ಮಾಡಿದೆ, ನನ್ನ ತಂಗಿಗೆ ಫೋನ್ ಮಾಡಿ ಹೇಳಿದೆ. ಅವ್ರಿಗೆ ಸ್ಕೂಲಲ್ಲೇ ಕೊಟ್ಬಿಡ್ತಾರೆ, ಅವ್ರದ್ದು ಬೇರೆ ಸ್ಕೂಲ್ ಇರೋದ್ರಿಂದ ಎಲ್ಲ ಸ್ಕೂಲಲ್ಲೇ ಕೊಟ್ಬಿಡ್ತಾರೆ ಬುಕ್ಸೆಲ್ಲ. ಸ್ವಲ್ಪ ಮಾತ್ರ ಅವಳಿಗೆ ಬುಕ್ ತರಬೇಕಾಗಿತ್ತು. ಇದ್ರ ಜೊತೆಗೆ ನಮಗೆ ಮಾತ್ರ ಫುಲ್ಲು ಲಿಸ್ಟು ಕೊಟ್ಬಿಟ್ಟಿದ್ರು, ತರಕ್ಕೆ ಹೇಳಿದರು. ಬುಕ್ ಲಿಸ್ಟ್ ಕೊಟ್ಟು ಮಾರನೇ ದಿನಾನೇ ಒಂದು ಎಂಟು ಬುಕ್ ತರಕ್ಕೆ ಹೇಳಿದರು. ನಾನೇನು ಮಾಡಿದೆ, ಕೇಳೋದ ಅಂತ ಕೇಳಿದ್ಕೆ ಜಾಸ್ತಿ ಬೆಲೆ ಹೇಳ್ತಾ ಇದ್ರಲ್ಲ. ಸಾಯಂಕಾಲ ಮೂರು ಗಂಟೆಗೆ ಸ್ಕೂಲ್ ಬಿಟ್ಟಿದ್ರು. ಆಮೇಲೆ ನಮ್ಮ ತಂಗಿಗೆ ಫೋನ್ ಮಾಡಿ ಹೇಳಿ ಅವ್ರ ಮನೆಗೆ ಹೋದೆ ನಾನು. ಹೋದ್ಮೇಲೆ ಅವಳಂದ್ಲು, ಸರಿ ಹೋಗೋದಾ ಅಂತ ಡಿಸೈಡ್ ಮಾಡ್ದು. ನಾನು ನೀನು ಮಾತ್ರ ಹೋಗ್ಬಿಟ್ಟು ಬಂದ್ಬಿಡೋದಾ ಮಾರ್ಕೆಟ್ಗೆ ಅಂತ ಹೇಳ್ತಾಯಿದ್ಲು. ಅಷ್ಟೊತ್ತಿಗೆ ನಮ್ಮ ಮಗಳು ರಿಯಾ ಫಸ್ಟೇ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಹೇಳಿ ಮಡಗ್ಬಿಟ್ಟಿದ್ಲು, ನಾನು ಬರ್ತೀನಿ ಮಮ್ಮಿ ಮಾರ್ಕೆಟ್ಗೆ ನಾ ಬುಕ್ ತೊಗೋಬೇಕಾದ್ರೆ ಅಂತ. ಯಾಕಂದರೆ ಲಾಸ್ಟ್ ಇಯರು ಕರ್ಕೊಂಡೋಗಿದ್ದೆ. ಈ ಸರಿ ಅವ್ರ ಮಗಳು, ನನ್ನ ತಂಗಿ ಮಗಳು ಕೂಡ ಬರ್ತಾಯಿದ್ಲು. ಈಗ ಆರ್ಯನ್ ಎಲ್ಲಿ ಬಿಡೋದು ಅಂತ ಆಗ್ಬಿಟ್ಟಿತ್ತು. ಮಾರ್ಕೆಟ್ಗೆ ಎಲ್ಲರನ್ನೂ ಕರ್ಕೊಂಡು ಈಗ ಮೂರು ಗಂಟೆಗೆ ನಾವು ಹೋಗಿ ಮಾತಾಡಿ ಹೋಗೋದಾ ಬೇಡವಾ ಹೋಗೋದಾ ಬೇಡವಾ ಅಂತ ಡಿಸೈಡ್ ಮಾಡಿಕೊಂಡು ಹೋಗೋಷ್ಟರಲ್ಲೇ ಐದು ಗಂಟೆ ಆಗ್ಬಿಟ್ಟಿತ್ತು. ಸರಿ, ಇಷ್ಟೊತ್ತರಲ್ಲಿ ಹೋದರೆ ರಾತ್ರಿ ಆಗ್ಬಿಡುತ್ತಲ್ಲ ಅಂದ್ಕೊಂಡಿದ್ದು. ಆಮೇಲೆ ಸರಿ ಆಚೆ ಹೋಗ್ಬಿಟ್ಟು ನಾನು ನನ್ನ ತಂಗಿ ಆಚೆ ಬಂದ್ಬಿಟ್ಟು ಹೋಗೋದಾ ಅಂತ. ರಿಯಾ ತುಂಬ ಅಳ್ತಾ ಇದ್ಲು, ನಾನು ಬರ್ತೀನಿ ಅಂತ. ಆಮೇಲೆ ನಾನಂದೆ, ಎಲ್ಲೂ ಕರ್ಕೊಂಡು ಹೋಗಲ್ಲ, ರೀನಾ ಕರ್ಕೊತೀನಿ ಅಂತ ಹೇಳ್ದೆ. ಅವಳಂದ್ಲು, ನಿನ್ನಿಷ್ಟ, ನೀನು ಕರ್ಕೊಳ್ಳೋದಾದ್ರೆ ಕರ್ಕೋ, ಮಾರ್ಕೆಟಲ್ಲೆಲ್ಲ ತುಂಬ ಕಷ್ಟ ಕರ್ಕೊಂಡು ಹೋಗೋಕ್ಕೆ ಮಕ್ಕಳಿಗೆ ಅಂತ ಹೇಳ್ತಾ ಇದ್ಲು. ಈಗ ಇವಳನ್ನ ಕರ್ಕೊಂಡ್ರೆ ನನ್ನ ತಂಗಿ ಮಗಳು ಬರ್ತೀನಿ ಅಂದ್ಲು. ರೀ ಆರಿನ ಎಲ್ಲಿ ಬಿಡೋದು, ಸರಿ ಆರಿನೂ ಕರ್ಕೊಳ್ಳೋದಾ ಅಂತಂದೆ. ಬಸ್ಸಲ್ಲೆಲ್ಲ ವಾಮಿಟ್ ಮಾಡ್ಕೋತಾರಲ್ಲ, ಏನು ಮಾಡೋದು ಅಂತ ಓಲಾ ಬುಕ್ ಮಾಡಿಕೊಂಡು ಆರು ಗಂಟೆಗೆ ಬಿಟ್ಟಿದ್ದು ಫ್ರೆಂಡ್ಸ್. ನಾನು ಮನೇನ ಆರು ಗಂಟೆಗೆ ಬಿಟ್ಟು ಹೋಗಿದ್ಕೆ ಅಲ್ಲಿ ಇಳಿಯೋ ತನಕ ಏಳು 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 ಕಾಲು ಆಗಿತ್ತು, ರಾತ್ರಿ ಆಗ್ಬಿಟ್ಟಿತ್ತು. ಆಮೇಲೆ ಏನು ಮಾಡ್ದೋ, ಒಂದು ಅಂಗಡೀಲಿ ಹೋಗಿ ವಿಚಾರಿಸಿದ್ಕೆ ಈಗ ಇಲ್ಲಿ ಸಿಕ್ಸ್ಟಿ ಫೈವ್ ರುಪೀಸ್ ಹೇಳ್ತಾಯಿದ್ರು. ಅಲ್ಲಿ ಅದೇ ಬುಕ್ಕು ಟೂ ಹಂಡ್ರೆಡ್ ಇಲ್ಲ, one seventy two pages one forty six ಅದು ಬಂದು ಟ್ವೆಂಟಿ ಫೈವ್ ರುಪೀಸು ಇಲ್ಲ ತರ್ಟಿ ರುಪೀಸು ಸ್ವಲ್ಪ ದಪ್ಪ ಇರೋ ಬುಕ್ಕು ಈ ಥರ ಹೇಳ್ತಾಯಿದ್ರು. ಪರವಾಗಿಲ್ವಲ್ಲ ಇಲ್ಲೇ ಅಂತ ಇರು ಇನ್ನೊಂದು ಅಂಗಡಿ ವಿಚಾರಿಸೋದ, ಇನ್ನೂ ಕಡಿಮೆ ಆಗುತ್ತೆ ಅಂತ ಈಗ ಈ ಥರ ವಿಚಾರಿಸ್ಕೊಂಡೆ ಒಂದು ಮೇಲೆ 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 ಒಂದು ಹತ್ತು ಅಂಗಡಿ ವಿಚಾರಿಸ್ಬಿಟ್ಟು ಆಗಲೇ ಎಂಟು ಗಂಟೆ ಆಗ್ಬಿಟ್ಟಿತ್ತು. ಇದರಿಂದ ಲೇಟ್ ಆಯ್ತಿತ್ತು. ನಮ್ಮ ಮಾಮ ಫೋನ್ ಮಾಡ್ತಾನೇ ಇದ್ದರು, ರಾತ್ರಿ ಆಗ್ತಾಯಿದೆ, ಮಾರ್ಕೆಟಲ್ಲಿ ಜಾಸ್ತಿ ಹೊತ್ತು ಇರಬೇಡಿ, ಅಲ್ಲಿ ಸರಿಗಿರಲ್ಲ ಅಂತ ಹೇಳ್ತಾಯಿದ್ರು. ಅವ್ರು ಹೇಳ್ದಂಗೆನೆ ಅಲ್ಲಿ ಜೆಂಟ್ಸ್ ಎಲ್ಲ ಒಂಥರ ನೋಡೋಕ್ಕೆ ಶುರು ಮಾಡ್ತಾಯಿದ್ರು. ಹೆಣ್ಮಕ್ಳೆಲ್ಲ ನಾವು ಯಾರೂ ಇಲ್ಲ ಜೆಂಟ್ಸು, ನಾನು ನನ್ನ ತಂಗಿ ಮಕ್ಕಳು ಇಷ್ಟೇ ಇರೋದು. ಇದರಿಂದ ಹೋಗ್ಬಿಡೋದ ಬೇಗ ಅಂತ ನೋಡಿದ್ರೆ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು ಫ್ರೆಂಡ್ಸಲ್ಲಿ. ಆಮೇಲೆ ಬುಕ್ಸು ಬ್ಯಾಗು ಎಲ್ಲ ತಗೊಂಡು ಬುಕ್ಸ್ಗೆಲ್ಲ ಒಂದೂವರೆ ಸಾವಿರ ಆಯಿತು ಇಬ್ರಿಗೂ, ಬ್ಯಾಗ್ಸ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಆಯಿತು. ಎರಡನ್ನೂ ತಗೊಂಡು ಬಿಲ್ ಮಾಡಿಕೊಂಡು ಆಟೋ ಮಾಡಿಕೊಂಡು ಹತ್ತುವರೆಗೆ ಮನೆಗೆ ಬಂದು ಸೇರಿದು. ರಾತ್ರಿಲಿ ನಾನು ನನ್ನ ತಂಗಿ ತಮಾಷೆ ಮಾಡ್ಕೊಂಡು ಬರ್ತಾಯಿದ್ದೋ. ಹೆಣ್ಮಕ್ಳೆಲ್ಲ ಆರು ಗಂಟೆ ಒಳಗಡೆ ಮನೆ ಒಳಗಡೆ ಇರ್ತಾರೆ, ನಾವಿಬ್ಬರು ನೋಡಿದ್ರೆ ಈ ಥರ ಹತ್ತು ಗಂಟೆಲಿ ಆಚೆಯಿಂದ ಬರ್ತಾ ಇದ್ದೀವಿ ಅಂತ ನಕ್ಕೊಂಡು ಮಾತಾಡಿಕೊಂಡು ಬಂದು ಸೇರಿದು. ಆರ್ಯ ಸ್ವಲ್ಪ ಆಟೋದಲ್ಲೇ ಸ್ವಲ್ಪ ವಾಮಿಟ್ ಮಾಡ್ಕೋತಾ ಇದ್ದ. ಅವರು ಆಟೋದವ್ರ ಪಾಪ ಸೈಡ್ಗೆ ಹಾಕಿ ಅವನು ಆ ವಾಮಿಟೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಬರೋಷ್ಟರಲ್ಲಿ ಲೇಟ್ ಆಗ್ಬಿಡ್ತು ಫ್ರೆಂಡ್ಸ್, ಹತ್ತು ಹತ್ತುವರೆ ಆಯಿತು. ಆಮೇಲೆ ಸ್ವಲ್ಪ ರ್ಯಾಪರ್ ಬೇರೆ ಹಾಕ್ಬೇಕಾಗಿತ್ತಲ್ಲ, ಎಂಟು ಬುಕ್ಕು ಬೇಕು ಈಗ ಮಾರನೇ ದಿನಕ್ಕೆ. ಅದನ್ನು ಅಷ್ಟೊತ್ತರಲ್ಲಿ ಹಾಕಿ ಒಂದು ಗಂಟೆಗೆ ಮುಗಿದ ಮೇಲೆ ಊಟ ಮಾಡಿ ಮನಗ್ದೋ. ಬಂದ ತಕ್ಷಣ ಮಕ್ಕಳಿಗಿಬ್ಬರಿಗೂ ಊಟ ಕೊಟ್ಬಿಟ್ಟಿದ್ದೆ. ನಾನು ನಮ್ಮ ಮಾವ ಮಾತ್ರ ಸ್ವಲ್ಪ ಲೇಟಾಗಿ ಊಟ ಮಾಡಿ ಮನಗ್ದೋ. ಇದಾದಮೇಲೆ ಬೆಳಗ್ಗೆ ಸ್ವಲ್ಪ ರೇಷನ್ ಅಂಗಡಿಗೆ ಹೋಗ್ಬೇಕಾಗಿತ್ತು. ಐದು ದಿನದಿಂದ ಹೋಗಿ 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 ಬರ್ತಾಯಿದ್ದೋ, ನೋಡಿದ್ರೆ ಅಂಗಡಿ ಮುಚ್ಚೇ ಇತ್ತು. ಆಮೇಲೆ ನನ್ನ ತಂಗಿ ಅಂದ್ಲು, ಇವತ್ತು ಬರಬೇಡ, ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ. ಅವಳು ಮಾತ್ರ ಹೋಗಿ ನೋಡಿಕೊಂಡು ರೇಷನ್ ಕ್ಯೂ ಅಂದರೆ ಕ್ಯೂ ಫುಲ್ಲು, ಅದರಲ್ಲಿ ನಿಂತು ರೇಷನೆಲ್ಲ ತಂದಿಟ್ಟು ನೋಡಿದ್ರೆ ನಮ್ಮಮ್ಮ ಊರಿಂದ ಬಂದಮೇಲೆ ನಾವೇನು ಮಾಡ್ದೋ, ಸರಿ ಟಿ ಸಿ ಪಾಳ್ಯಕ್ಕೆ ನಮ್ಮಮ್ಮ ಅಂದರು ಹೋಗ್ಬೇಕು ಚರ್ಚ್ಗೆ ಅಂತ ಇದ್ರು.
ಬಂದರು.
ಸರಿ ಕರ್ಕೊಂಡು ಹೋಗೋದ ಅಂತ ನಮ್ಮ ತಾಯಿನ ಕರ್ಕೊಂಡು ಹೋದೋ. ನಮ್ಮ ತಾಯಿ ಎಲ್ಲಿ ಬಂದರೂ ಇದು ಈ ಜಪಸರ ಅಂಗಡಿಗಳಿಗೆ ಹೋಗಿ ಅದು ಅಲ್ಲೇನಾದರೂ ಲೇಟೆಸ್ಟಾಗಿ ಐಟಮ್ ಈ ಥರ ಫೋಟೋಸು ಅದರ ಆ ಥರ ಯಾವುದಾದ್ರೂ ಇದ್ದರೆ ತಗೊಳ್ಳೋದ ಅಂತ ಹೋಗಿದ್ರು. ಸೆಂಟ್ ಆಂಟೋನಿ ಚರ್ಚ್ಗೆ ಹೋಗಿದ್ವಲ್ಲ, ಅಲ್ಲಿ ಆ ಫೋಟೋ ಚಿಕ್ಕ ಫೋಟೋ ತಗೊಳಕ್ಕೆ ಹೋಯ್ತಾಯಿದ್ರು. ನಾನು ಈ ಫುಲ್ಲು ಸ್ಟ್ಯಾಚ್ಯೂಸ್ ಇದೆಯಲ್ಲ ಮದರ್ ಮೇರಿದು, ಅದನ್ನು ನೋಡ್ತಾ ನಿಂತಿದ್ದೆ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.